ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನಿನ್ನೆ ಯಾವುದು ವ್ಲಾಗ್ ಮಾಡಿರಲಿಲ್ಲ, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಯಾರು ಇನ್ನೂ ನೋಡಿಲ್ಲ, ಹೋಗಿ ನೋಡಿ, ಲೈಕ್ ಮಾಡಿ, ಹಾಗೆ ಏನಾದರೂ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗೆ ಮನೆಯಲ್ಲಿ ಏನು ಕೆಲಸ ಮಾಡಿ ಬಂದಿಲ್ಲ, ಹಾಗೆ ಪೂಜೆ ಕೂಡ ಆಮೇಲೆ ಹೋಗಿ ಮಾಡಬೇಕು, ಈವ್ನಿಂಗ್ ಮಾಡ್ತೀನಿ, ಮತ್ತು ಬಿಸಿಲು ಟೈಮಲ್ಲಿ ಮಾಡೋದು ಬೇಡ ಅಂತ. ನೋಡಿ ತುಂಬ ಬಿಸಿಲು, ಎಲ್ಲಿ ಹೇಗೆ ನಿಂತ್ಕೊಂಡ್ರೂ ಬಿಸಿಲು ಬರುತ್ತೆ ಫೇಸ್ಗೆ. ಮನೆಗೆ ಸಂಜೆ ಹೋಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡಿಲ್ಲ, ಯಾಕಂದರೆ ಹೂವು ತಂದಿರಲಿಲ್ಲ ಗಿರಿ. ಆಮೇಲೆ ಹೋಗ್ತಾರೆ ಕನಕಪುರಕ್ಕೆ, ಅದಕ್ಕೆ ಆಮೇಲೆ ಹೂವು ತೊಗೊಂಡು ಬರ್ತಾರೆ, ಅದಕ್ಕೆ ಸಂಜೆ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಬಂದೆ ಮನೆಗೆ. ಮನೆಯಿಂದ ಡ್ಯೂಟಿಗೆ. ಒಂಥರ ಕೋಲ್ಡ್ ಆಗಿರೋ ಥರ ಫೀಲು, ತಲೆಯೆಲ್ಲ ನೋಯ್ತಾ ಇದೆ. ವೆದರ್ ಒಂಥರ ಫುಲ್ಲು ಕೋಲ್ಡಾಗಿದೆ ಅಲ್ಲ, ಚಳಿ ಚಳಿ ಮಾರ್ನಿಂಗ್ ಟೈಮಲ್ಲ, ಹಾಗಾಗಿ ಒಂಥರ ಕೋಲ್ಡ್ ಆಗಿಬಿಟ್ಟಿದೆ. ನೋಡಿ ಇವತ್ತು ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಹೋಗುತ್ತೆ ಅಂತ ನೋಡೋಣ. ನೋಡಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಥರ ಆಗುತ್ತೆ, ಏನು ಮಾಡೋಕ್ಕೂ ಆಗಲ್ಲ. ಇವಾಗಿನ ವೆದರೇ ಆ ಥರ ಇದೆ. ನೋಡಿ ಪೂಲು ಕ್ಲಿಯರಾಗಿದೆ, ಸಕ್ಕತ್ತಾಗಿ ಬಂದಿದೆ ಪೂಲು. ಮೊನ್ನೆ ಏನಾಗಿದೆ ಅಂದರೆ ಫುಲ್ಲು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಲ್ನ ಫುಲ್ಲು ನೀರು ಡ್ರೈ ಮಾಡಿ ಹೊಸ ನೀರು ತುಂಬಿಸಿ ಮತ್ತು ಆಲಮ್ ಸ್ಟೋನು ಮತ್ತು ಕ್ಲೋರಿನೆಲ್ಲ ಹಾಕಿ ನೈಟು ಬಿಟ್ಟಿರೋದು. ಮಾರ್ನಿಂಗ್ ಎದ್ದು ವ್ಯಾಕ್ಯೂಮ್ ಮಾಡ್ಕೊಂಡಿರೋದು, ಕ್ಲಿಯರಾಗಿ ಬಂದಿದೆ. ಯಾಕಂದರೆ ಅದು ಏನಿದೆ ಪೂಲ್ದು ಒಂದು ಸ್ವಲ್ಪ ಏನೋ ಹಾಳಾಗಿಬಿಟ್ಟಿದೆ ಅಲ್ಲಿ ಒಳಗಡೆ, ಹಾಗಾಗಿ ಸ್ವಲ್ಪ ತುಂಬ ಗ್ರೀನ್ ಆಗಿಬಿಡ್ತಿತ್ತು. ಇವಾಗ ಕ್ಲಿಯರ್ ಆಗಿದೆ. ಇವಾಗ ನೀರು ತುಂಬಿಸೋಕ್ಕೆ ಬಿಟ್ಟಿರೋದು, ಇವಾಗ ನೀರು ಫುಲ್ ತುಂಬಲಿ ಅಂತ ಬಿಟ್ಟಿರೋದು, ನೀರು ತುಂಬ್ತಾ ಇದೆ. ಮತ್ತು ಇನ್ನೊಂದು ಹೇಳಬೇಕಿತ್ತು, ನಾನು ಮೊನ್ನೆ ಇದು ಮಾಡಿಸಿದ್ನಲ್ವ, ಹೇರ್ಗೆ ಸ್ಪಾ ಮಾಡಿಸಿದ್ನಲ್ವ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಡ್ಯಾಂಡ್ರಫ್ ಇತ್ತು. ಒಂದೊಂದು ಸತಿ ತಲೆ ಬಾಚಿದಾಗ್ಲೂ ಫುಲ್ಲು ಇಷ್ಟಿಷ್ಟು ಕೂದಲು ಬರ್ತಾಯಿತ್ತು ಡ್ಯಾಂಡ್ರಫಿಂದ, ತುಂಬ ಹೇರ್ ಫಾಲ್ ಆಗೋದು. ಇವಾಗ ನಾನು ಹೇರ್ ಸ್ಪಾ ಮಾಡಿಸಿದ ಮೇಲೆ ಅವ್ರು ತುಂಬಾ ಚೆನ್ನಾಗಿ ಮಸಾಜ್ ಮಾಡಿ ಹಾಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ಹಾಗೆ ಸ್ಪಾ ಮಾಡಿಸೋದ್ರಿಂದ ಫುಲ್ಲು ನಿಮ್ಮದು ಏನು ಡ್ಯಾಂಡ್ರಫ್ ಇರುತ್ತೋ ಅದೆಲ್ಲ ಹೋಗುತ್ತೆ, ಮತ್ತು ಹೇರ್ ಫಾಲು ಸ್ವಲ್ಪ ಕಡಿಮೆ ಆಗಿರೋ ಥರ ಫೀಲ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಒಂದು ಸತಿ ಟ್ರೈ ಮಾಡಿ. ಯಾರೋ ಬಂದಿದ್ದಾರೆ ಗೇಟ್ ಆಚೆ, ಯಾರು ಅಂತ ಗೊತ್ತಿಲ್ಲ.
ಗಿರಿ ಬಂದಿರೋದು. ಗಿರಿ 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 ಗಿರಿ. ಅದು ಒಂದು ಗೀಸರ್ ಸ್ವಿಚ್ ಹೋಗಿತ್ತು, ಅದಕ್ಕೆ ಅದನ್ನು ತರಿಸಿದೆ. ಗಿರಿನಾ ಒಂದು ರೂಮಲ್ಲಿ ಗೀಸರ್ ಸ್ವಿಚ್ ಹೋಗಿತ್ತು, ಹಾಗಾಗಿ ಆ ಗೀಸರ್ ಸ್ವಿಚ್ನ ತರಿಸ್ದೆ, ಅದನ್ನು ಕೊಡೋಕೆ ಬಂದಿದ್ದರು. ಅಲ್ಲಿ ಗ್ರಾಸ್ ಕಟಿಂಗ್ ನಡೀತಾ ಉಂಟು. ಗ್ರಾಸ್ ಕಟಿಂಗ್ ಈ ಥರ ಇದೆಯಲ್ಲ, ಅಲ್ಲಿ ಇದೆ ಕಟಿಂಗ್ ಮಾಡ್ತಾ ಇರೋದು. ಹುಡುಗರು ಎಷ್ಟು ಕಳ್ಳರು ಅಂದರೆ ರೂಮಲ್ಲಿ ಇರ್ತಾರೆ, ಬಂದು ಈಚೆ ಬಂದು ನೋಡಬೇಕು, ಆವಾಗ ಕಳ್ಳರುಗಳು ಸಿಕ್ಕೋಬೀಳ್ತಾರೆ. ರೂಮ್ಗೆ ಹೋಗಿ ಮಲಗಿರ್ತಾರೆ. ಫೋನ್ ಮಾಡಿದ್ರೆ ಇಲ್ಲೇ ಇದ್ದೀವಿ, ಕಾಟೇಜ್ ಹತ್ರನೇ ಇದ್ದೀವಿ ಅಂತ ಹೇಳ್ತಾರೆ. ನಾನು ಇಲ್ಲೇ ಇದ್ದೀನಿ, ಎಲ್ಲಿದ್ದೀರಾ ಹೇಳಿ ಅಂದರೆ ಇಲ್ಲ ಮೇಡಮ್ ರೂಮ್ ಹತ್ರ ಬಂದಿದ್ವಿ ಅಂತ. ಎಷ್ಟು ಕಳ್ಳರು ಯಪ್ಪ. ನೋಡಿ ಸೈಕಲೆಲ್ಲ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಿಲ್ಲಿಸಿದೆ. ಎಲ್ಲ ಎತ್ತಿಸ್ಬೇಕು. ನೋಡಿ ಇವಾಗ ಒಬ್ಬೊಬ್ಬರೇ ಹೋಗ್ತಾ ಇದ್ದಾರೆ. ಎಬ್ಬರಿಸ್ಬೇಕು ಅವ್ರನ್ನ, ಇಲ್ಲ ಅಂದರೆ ಹೋಗಲ್ಲ. ಲಾನಿಗೆ ನೀರು ಬಿಟ್ಟಿದ್ದಾನೆ, ಇಷ್ಟೇ ಚಿಕ್ಕಗೆ ಬಿಟ್ಟಿದ್ದಾನೆ, ಜೋರಾಗಿ ಬಿಟ್ಟಿಲ್ಲ ಇನ್ನು.
ಹೀಗೆ ಫೋಟೋ ಇಟ್ಕೋತಾ ಇದೆಯಾ?
ಏ ಇಲ್ಲ ಆಂಟಿ, ವೀಡಿಯೋ ಮಾಡ್ಕೋತಾ ಇದ್ದೀನಿ. ಕಳ್ಸೋಕ್ಕಲ್ಲ, ಆಫೀಸಿಗೆ ಕಳ್ಸೋಕ್ಕೆಲ್ಲ, ಸುಮ್ಮನೆ ನನಗೆ.
ಕೇಳಿ ನೋಡು, ನನ್ಗೆ 13 ದಿವ್ಸಕ್ಕೆ ಕೊಟ್ಟಾರೆ ಸಂಬಳನ, ಫೋನ್ ಮಾಡು.
ಕೇಳ್ತೀನಿ.
ಹೀಗೆ ಕೇಳು.
ಆಫೀಸಲ್ಲಿರ್ತಾರೆ, ಮೆಸೇಜ್ ಮಾಡಬೇಕು.
ಮಾಡು.
ಆಮೇಲೆ ಅಲ್ಲಿ ಕೆಳಗಡೆ ಆ ಪಾತಿ ಐತಲ್ಲ ಆಂಟಿ, ಹೀಗೆ ಇಳ್ಜರ್ಕಲ್ ಥರ, ಅಲ್ಲಿ ನೀರು ಹಾಕಿ. ನೀವು ಮಧ್ಯಾಹ್ನ ಟೈಮ್ ನೀವು ನೀರು ಹಾಕೋದು ಇಟ್ಕೊಳ್ಳಿ, ಗೆಸ್ಟ್ ಇಲ್ಲದೆ ಇದ್ದಾಗ.
ನೀವು ಹೇಳ್ದೆ ಇದ್ರು ನಾನು ಈಗ ಅಲ್ಲಿ ಮಾಡ್ದೆ ಕಣ, ಅಲ್ಲಿ ಎಲ್ಲ ಕಸ ಗುಡಿಸಿ ಅಲ್ಲಿ ನೆನ್ನೆ ದಿವಸ
ಫಸ್ಟ್ ಅಲ್ಲಿ ಆಂಟಿ ಗ್ರಾಸು,
ಅಲ್ಲಿಂದ ಹಿಡ್ದು ಅಲ್ಲಿಂದ ನೋಡಿ ಇಲ್ಲಿಂದ ಪಡ್ಸಲೆಗಳಿಗೆಲ್ಲ ನೀರು ಹಾಕೊಂಡು ನಾನು ಅವು ಈಗ ನೋಡಿ ಇವೆಲ್ಲ ಅಲ್ಲಿಂದ ನೋಡಿ ಅಲ್ಲಿ ಗಂಟ ಹಾಕಿದ್ಲು ನೋಡಿ, ಅಲ್ಲಿಂದ ಇಲ್ಲಿ ಗಂಟ ಎಲ್ಲ ನೀರು ಹಾಕ್ತು.
ಮೊನ್ನೆ ದಿವಸ ನೆನ್ನೆ ದಿವಸ ಅಲ್ಲೇನೆ ನೆನ್ನೆ ಹಾಕ್ತು ಮನೆ.
ಅಲ್ಲಿ ಗ್ರಾಸು ಒಣಗೋಗ್ತಾ ಇದೆ. ಇಲ್ಲಿ ಇಳಿಜರ್ಕ್ಲೈತಲ್ಲ ಅದನ್ನೇ ಅಲ್ಲಿ.
ಹ್ಞೂ, ದಿನೇ ಗೊತ್ತು.
ಇವತ್ತು ಅಲ್ಲಿ ಅಲ್ಲಿ ನೋಡೋಗು ಎಷ್ಟು ಗುಡ್ಡೆ ಕಟ್ಟಿದ
ಮೊನ್ನೆ ದಿವಸನೂ ನೀರು ಹಾಕ್ತು, ನೆನ್ನೆನೂ ನೀರು ಹಾಕ್ಬಿಟ್ಟು.
ಸುರಿಲಿಲ್ಲ. ಮೊನ್ನೆ ದಿವಸ
ಆದರೆ ನೀವು ನೀರು ಬಿಡೋಕ್ಕೂ ಮುಂಚೆ ಚೇತುಗೆ ಹೇಳಬೇಕು.
ಕಲ್ಲಾದಿ ಗುಡ್ಡೆ ಹಾಕಿರೋದಿಲ್ವ ಅಲ್ಲಿ?
ನೀರು ಬಿಡೋಕ್ಕೂ ಮುಂಚೆ ಚೇತುಗೆ ಹೇಳಬೇಕು, ಅವ್ನು ಟ್ಯಾಂಕಿಗೆ ನೀರು ಬಿಡಬೇಕು, ಇಲ್ಲಾಂದರೆ ಬೇಗ ಹೊಂಟೋಯ್ತವೆ.
ಅಯ್ಯೋ, ತುಂಬಿ ತುಂಬಿ ಹರಿತದೆ, ತುಂಬಿ ತುಂಬಿ ಹರಿತದೆ ಅದು.
ನೀವು ನೀರು ಬಿಡಬೇಕಾದ್ರೆ ಆದರೆ ಹೇಳಬೇಕು ಅವನಿಗೆ, ನೀರು ಬಿಡ್ತಾನೆ ಅವನು ಟ್ಯಾಂಕಿಗೆ, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ, ಬೇಗ ಬಂದ್ಬಿಡುತ್ತೆ. ಯಾಕಂದರೆ ಮೇಲೆ ಅಲ್ವಾ ಅದು, ಬೇಗ ಬಂದ್ಬಿಡುತ್ತೆ, ಖಾಲಿನೇ ಆಗೋಗುತ್ತೆ ಡ್ರಮ್ಮು.
ಹಾಯ್ ಗಾಯ್ಸ್, ಇವಾಗ ಟೈಮ್ ಬಂದು 8:30 ಆಯಿತು. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಮಧ್ಯಾಹ್ನ ಎಲ್ಲ ಫುಲ್ಲು ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಹಾಗಾಗಿ ನಾನು ಇವಾಗ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ಗಿರಿ ಮದುವೆ ಇದೆ ಅಂತ ಒಂದು ಮದುವೆಗೆ ಹೋಗಿದ್ದಾರೆ. ಅವ್ರ ಫ್ರೆಂಡ್ ಅಣ್ಣವ್ರದ್ದೇನೋ ಮದುವೆ ಅಂತ ಹೋಗಿದ್ದಾರೆ. ಹಾಗಾಗಿ ಇವತ್ತು ಅವ್ರು ಬರಲ್ಲ. ಅದಕ್ಕೆ ಇವತ್ತು ನಾನು ಒಬ್ಬಳೇ ಇರಬೇಕು. ಮನೇಲಿ ಅಮ್ಮ ಇದ್ದಾರೆ, ಆಚೆ ಎಲ್ಲ ಇದ್ದಾರೆ. ಬಟ್ ಇವತ್ತು ನಾನೊಬ್ಬಳೇ ಮಲ್ಕೋಬೇಕು ರೂಮಲ್ಲಿ. ಭಯ ಏನಾಗಲ್ಲ, ಯಾಕಂದರೆ ರೂಢಿ ಆಗಿದೆ. ಮೊದಲೆಲ್ಲ ಸ್ವಲ್ಪ ಭಯ ಆಗ್ತಿತ್ತು, ಬಟ್ ಇವಾಗ ಏನು ಭಯ ಎಲ್ಲ ಏನೂ ಇಲ್ಲ. ಹಾಗೆ ಅವರು ಬರಲ್ಲ ಅಲ್ವಾ, ನಾನಿವಾಗ ಆಚೆ ಮುದ್ದೆ ಮಾಡ್ತಾ ಇದ್ದಾರೆ, ಅಮ್ಮ ಮುದ್ದೆ ಮಾಡ್ತಾ ಇದ್ದಾರೆ, ಹಾಗೆ ಸಾಂಬಾರು ಇದೆ, ಎಲ್ಲ ಮಾಡ್ತಾ ಇದ್ದಾರೆ ಅವರೇನೆ. ಹಾಗಾಗಿ ನಾನು ಏನೂ ಮಾಡಿಲ್ಲ ಇವತ್ತು. ಯಾಕಂದರೆ ನಾನು ಜಾಸ್ತಿ ನೈಟ್ ಹೊತ್ತಲ್ಲಿ ರೈಸ್ ತಿನ್ನೋದು, ಮುದ್ದೆ ಸ್ವಲ್ಪ ಕಡಿಮೆನೇ ತಿನ್ನೋದು. ಆದರೆ ಇವತ್ತು ಸ್ವಲ್ಪ ನಾನು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಯಿತು. ಹಾಗಾಗಿ ಮತ್ತೆ ಇವಾಗ ತುಂಬ ಹೊಟ್ಟೆ ಹಸಿತಿದೆ, ಹಾಗಾಗಿ ಮುದ್ದೆನೇ ತಿಂದ್ಬಿಡೋಣ ಅಂತ ಮುದ್ದೆನೇ ಮಾಡಿಕೊಡಿ ನನಗೂ ಅಂತ ಹೇಳಿದೆ. ಇನ್ನೇನು ಆಯಿತು, ಇನ್ನೇನು ಊಟ ಮಾಡೋಕ್ಕೆ ಹೋಗಬೇಕು. ಆಚೆ TV ಎಲ್ಲ ಆನ್ ಇತ್ತಲ್ವ, ಹಾಗಾಗಿ ನಾನು ಆಚೆ ಮಾಡಿಲ್ಲ, ರೂಮಲ್ಲೇ ಜಾಸ್ತಿ ನಾನು ಬಂದು ಮಾಡೋದು ವ್ಲಾಗ್ನ. ಹಾಗಾಗಿ ಒಂದಿಷ್ಟು ಬಟ್ಟೆಗಳು ಇತ್ತು, ಅದನ್ನೆಲ್ಲ ವಾಶ್ಗೆ ಹಾಕಿದ್ದೆ ಮಧ್ಯಾಹ್ನ. ಹಾಗೆ ಬೆಳಗ್ಗೆನೂ ವಾಶ್ಗೆ ಹಾಕಿ ಮತ್ತೆ ಒಣಗಿಸೋಗಿದ್ದೆ. ಮತ್ತೆ ಮಧ್ಯಾಹ್ನ ಬಂದು ಮತ್ತೆ ಮನೆ ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಡ್ಯೂಟಿ ಬೇರೆ ಹೋಗಬೇಕಿತ್ತಲ್ಲ, ಸ್ವಲ್ಪ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡಿದೆ. ಹಾಗೆ ಮಧ್ಯಾಹ್ನ ಮತ್ತೆ ಅಡುಗೆ ಬೇರೆ ಮಾಡಬೇಕಿತ್ತಲ್ವ, ಅಡುಗೆನೂ ಮಾಡಿಬಿಟ್ಟು ಮತ್ತು ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಲೇಟ್ ಆಯಿತು. ವೀಡಿಯೋ ಮಾಡ್ಕೊಂಡು ಕೂತಿದ್ರೆ ಇನ್ನೂ ಲೇಟ್ ಆಗಿಬಿಡ್ತಿತ್ತು, ಹಾಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ಮತ್ತೆ ಈವ್ನಿಂಗ್ ಮನೆಗೆ ಬಂದು ಮತ್ತೆ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ಮತ್ತೆ ಒಂದಿಷ್ಟು ಬಟ್ಟೆಗಳು ಕೂಡ ವಾಶ್ ಹಾಕಿದ್ದೆ. ಮತ್ತೆ ಪೂಜೆ ಮಾಡೋಕ್ಕೂ ಮುಂಚೆ ಮತ್ತೆ ಬಟ್ಟೆ ಎಲ್ಲ ಒಣಗಿಸಿ, ಮತ್ತೆ ಇರೋ ಬಟ್ಟೆ ಬೆಳಗ್ಗೆ ಒಣಗಿಸಿ ತೆಗೆದಿರೋ ಬಟ್ಟೆಗಳನ್ನ ಮತ್ತೆ ಮಡಚಿಟ್ಟು ಮತ್ತೆ ಪೂಜೆ ಎಲ್ಲ ಮಾಡಿ ಅನ್ನೋ ತನಕ ತುಂಬ ಲೇಟಾಗೋಯಿತು. ಯಾಕಂದರೆ ನಾನು ಪೂಜೆ ಮಾಡೋಕ್ಕೋದ್ರೆ ಸ್ವಲ್ಪ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು, ಟೈಮ್ ಆಗಿಬಿಡುತ್ತೆ. ನಾನು ದೇವ್ರ ಮನೆ ಮುಂದೆ ಕೂತಿರ್ತೀನಿ, ಹಾಗೆ ಅದೇ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಅಷ್ಟು ಟೈಮ್ ಬೇಕು ನನಗೆ. ಹಾಗಾಗಿ ಇವಾಗ ಮುದ್ದೆ ಪ್ರಿಪೇರ್ ಆಗಿದೆ, ಹೋಗಿ ಮುದ್ದೆ ತಿನ್ನಬೇಕು. ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಿದೆ, ಅದೇನಕ್ಕೂ ಗೊತ್ತಿಲ್ಲ. ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ತಿಂದಿದ್ದೆ, ಯಾಕಂದರೆ ಬೆಳಗ್ಗೆ ತಿಂದ್ಕೊಂಡೋಗಿದ್ದೆ, ಸ್ವಲ್ಪ ಮಧ್ಯಾಹ್ನ ತನಕ ಹೊಟ್ಟೆ ಖಾಲಿ ಇರಲಿಲ್ಲ ಅಲ್ಲ, ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ತಿಂದೆ. ಅದು ಇವಾಗ ಫುಲ್ಲು ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಊಟ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ.
ಖಂಡಿತವಾಗಿದೆ ಕಾನ್ಸಂಟ್ರೇಷನ್ ಹೆಚ್ಚಿಸಲು. ಇದರಿಂದ ಮಕ್ಕಳಾಗುತ್ತಾರೆ ಶಾರ್ಪ್.
ಜಾಕೆಟ್ ಮಾಡ್ತೋಗಿ ಅದಕ್ಕೆ ಸ್ವಲ್ಪ ಸಮಯ ನಾನೇ.
ಈ ಗಿಡ ನೋಡಿ ಗೈಸ್, ಏನಕ್ಕೆ ಇದು ಒಣಗ್ತಾ ಇದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಫ್ಯಾನ್ ಗಾಳಿಗೆ ಇದು ಒಣಗ್ತಾ ಇದೆ ಅನಿಸುತ್ತೆ. ಈ ಕಡೆ ಎಲ್ಲ ನೀಟಾಗಿ ಹಸಿರಾಗೇ ಇದೆ, ಆದರೆ ಇಲ್ಲಿ ಮತ್ತು ಆ ಕಡೆ ಸ್ವಲ್ಪ ಒಣಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಫ್ಯಾನ್ ಓಡುತ್ತೆ ಅಲ್ವಾ, ಯಾಕಂದರೆ ಫ್ಯಾನ್ ಗಾಳಿಗೆ ಒಂಥರ ಸುಟ್ಟಿರೋ ಥರ ಆಗಿದೆ ಅಂತ ಅನಿಸುತ್ತೆ ಅದು. ಗೊತ್ತಿಲ್ಲ, ಯಾಕಂದರೆ ಆಚೆ ಇರೋದು ಚೆನ್ನಾಗಿದೆ, ಅಲ್ಲಿ ಫ್ಯಾನ್ ತಾಗಲ್ಲ ಅಲ್ಲಿ ಇರೋ ಗಿಡಕ್ಕೆ. ಮತ್ತು ಇದಕ್ಕಾದರೆ ಇಲ್ಲಿ ಡೈರೆಕ್ಟಾಗಿ ಫ್ಯಾನ್ ಇಲ್ಲಿ ತಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಇದು ಸುಟ್ಟಂಗಾಗಿದೆ ಅನ್ಕೋತೀನಿ. ಊಟ ಎಲ್ಲ ಮುಗಿಸಿ ಒಂದು ರೌಂಡು ಲೈವಿಗೆಲ್ಲ ಹೋಗಿ ಇವಾಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು. ತುಂಬ ಅಂದರೆ ತುಂಬ ಚಳಿ ಇದೆ. ಅಯ್ಯೋ, ನಂಗೆ ಫ್ಯಾನ್ ಹಾಕ್ಕೊಂಡಿದ್ದೀನಿ, ಮಗ ಹಾಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ನಾನು ಹೊತ್ಕೊಂಡು ಬೆಚ್ಚಗೆ ಮಲ್ಕೊಳ್ಳೋಣ. ಹಾಗೆ ಮುದ್ದೆ ಎಲ್ಲ ತಿಂದ್ಬಿಟ್ಟು ಹಾಗೆ ಇವಾಗ ಮಲ್ಗೋಣ ಅಂತ ಬಂದಿರೋದು. ಆಚೆ ಕರೀತಾ ಇದ್ದಾರೆ, ಏನಕ್ಕಂದರೆ ಅದು TV off ಮಾಡೋಕ್ಕೆ ಅವ್ರಿಗೆ ಬರಲ್ಲ, ಅದಕ್ಕೋಸ್ಕರ. ಏನಕ್ಕಂದರೆ ಅಲ್ಲಿ 4 ಸ್ವಿಚ್ ಇದೆ, ಅದರಲ್ಲಿ 2 ಸ್ವಿಚ್ ಆಫ್ ಮಾಡಬೇಕು, ಇನ್ನು 2 ಸ್ವಿಚ್ ಹಾಗೆ ಆನ್ ಇರಬೇಕು. ಒಂದು ಫಿಶ್ ಟ್ಯಾಂಕ್ದು ಮೋಟ್ರದು, ಇನ್ನೊಂದು ವೈಫೈದು. ಹಾಗಾಗಿ ನಾನೇ ಹೋಗ್ಬೇಕು ಆಚೆ ಆಫ್ ಮಾಡೋದಕ್ಕೆ. ಹಾಗೆ ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.